ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಹನ್ನೊಂದು. ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರ್ಪಡೆಗೊಂಡ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಗುರುಪಾದಸ್ವಾಮಿ. ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಹಾಗೂ ವೀರಶೈವ ಮುಖಂಡರಾದ ಗುರುಪಾದಸ್ವಾಮಿಯವರು ಇಂದು ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿ ಬಿಜೆಪಿ ಪಕ್ಷ ಸೇರಿಕೊಂಡರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವರುಣ ಅಥವಾ ಕೆಆರ್ ಕ್ಷೇತ್ರದಿಂದ ಸ್ಪರ್ಧಿಸಲು ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಗುರುಪಾದಸ್ವಾಮಿಯವರಿಗೆ ಟಿಕೆಟ್ ಸಿಕ್ಕಿರಲಿಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ವೀರಶೈವ ಸಮಾಜಕ್ಕೆ ಟಿಕೆಟ್ ನೀಡುವ ಜತೆಗೆ ತಮ್ಮನ್ನು ಪರಿಗಣಿಸುವಂತೆ ಕಾಂಗ್ರೆಸ್ ಪಕ್ಷಕ್ಕೆ ಒತ್ತಡ ಹೇರಿದ್ದರು. ಆದರೆ ಟಿಕೆಟ್ ಕೈತಪ್ಪಿತ್ತು. ವರುಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಸಿದ್ದರಾಮಯ್ಯ ಅವರ ಪರವಾಗಿ ವೀರಶೈವರನ್ನು ಒಗ್ಗೂಡಿಸಿ ಕೆಲಸ ಮಾಡಿದರೂ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಸ್ಥಾನ ಕೊಡುವಾಗ ತಮ್ಮನ್ನು ಪರಿಗಣಿಸಲಿಲ್ಲ ಎನ್ನುವ ಅಸಮಾಧಾನ ಇತ್ತು. ಹೀಗಿದ್ದರೂ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದ ಅವರನ್ನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹುದ್ದೆ ನೀಡಿ ಸಮಾಧಾನಪಡಿಸುವ ಕೆಲಸ ನಡೆದಿತ್ತು. ಆದರೆ ಭವಿಷ್ಯದ ರಾಜಕೀಯ ದೃಷ್ಟಿಯಿಂದ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಲು ನಿರ್ಧರಿಸಿದರು. ಹೀಗಾಗಿ ಇಂದು ಗೌರಿಶಂಕರ ನಗರದಲ್ಲಿರುವ ಗುರುಪಾದಸ್ವಾಮಿ ಅವರ ನಿವಾಸಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಭೇಟಿ ನೀಡಿದ್ದು, ನಂತರ ಮೈಸೂರು ನಗರ ಪಕ್ಷದ ಕಚೇರಿಯಲ್ಲಿ ಅಧಿಕೃತವಾಗಿ ಪಕ್ಷ ಸೇರ್ಪಡೆಗೊಂಡರು. ಇವರೊಂದಿಗೆ ವಿವಿಧ ಗ್ರಾಮಗಳ ಕಾಂಗ್ರೆಸ್ ಮುಖಂಡರು ಬಿಜೆಪಿ ಸೇರಿದರು. ಈ ಸಂದರ್ಭದಲ್ಲಿ ಗುರುಪಾದಸ್ವಾಮಿ ಕುಟುಂಬಸ್ಥರಿಂದ ಬಿವೈ ವಿಜಯೇಂದ್ರ ರವರನ್ನು ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಈ ವೇಳೆ ಕೆಆರ್ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ, ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿ ಬಾಲರಾಜ್, ಮಾಜಿ ಸಚಿವರಾದ ಎಚ್ ವಿಶ್ವನಾಥ್ ಸೇರಿದಂತೆ ಗುರುಪಾದಸ್ವಾಮಿಯವರ ಕುಟುಂಬಸ್ಥರು, ಸ್ನೇಹಿತರು, ಬೆಂಬಲಿಗರು ಅಪಾರ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಗುರುಪಾದ ಸ್ವಾಮಿ ಅವರು ಬಹಳ ಹಿರಿಯರು. ಕಾಂಗ್ರೆಸ್ ಪಕ್ಷದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಪಕ್ಷ ಸಂಘಟನೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬಲವನ್ನ ನೀಡಿಕೊಂಡು ಬಂದಿರತಕ್ಕಂಥವ್ರು. ಇವತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ನಾಯಕತ್ವವನ್ನ ಮೆಚ್ಚಿ ನಾನು ಕೂಡ ಭಾರತೀಯ ಜನತಾ ಪಾರ್ಟಿಗೆ ಸೇರ್ತೇನೆ, ನರೇಂದ್ರ ಮೋದಿಜಿ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸೇವೆ ಮಾಡ್ತಕ್ಕಂಥ ಒಂದು ಒಳ್ಳೆ ಅವಕಾಶ ನನಗೆ ಬರ್ತಾ ಇರ್ತಕ್ಕಂಥ ತುಂಬಾ ಸಂತೋಷ ಅಂತೇಳಿ ಯಾವುದೇ ಒಂದು ಅಪೇಕ್ಷೆ ಇಲ್ದೇನೆ, ಯಾವುದೇ ಒಂದು ನಿರೀಕ್ಷೆನ ಇಲ್ದೇನೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಸೇರ್ಪಡೆ ಆಗ್ತಾ ಇದ್ದಾರೆ. ನಮ್ಮ ಈ ಭಾಗದ ಮೈಸೂರು ಮತ್ತು ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳಲ್ಲಿ ತುಂಬಾ ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಸಂತೋಷನ ಪಟ್ಟಿದ್ದಾರೆ ಮತ್ತು ಅನೇಕ ಅಪಾರ ಬೆಂಬಲಿಗರೊಂದಿಗೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗ್ತಾ ಇರ್ತಕ್ಕಂಥದ್ದು. ವರ್ಣ ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಂತೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಒಂದು ದೊಡ್ಡ ಶಕ್ತಿ ನಮಗೆ ಬಂದಂತಾಗಿದೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಸಂತೋಷ ಮತ್ತು ಹೆಮ್ಮೆ ಅನಿಸ್ತದೆ.
ನಾಯಕರಾಗಿದ್ದಾರೆ, ಕಾಂಗ್ರೆಸ್ ನಲ್ಲಿ ಸಾಕಷ್ಟು ವರ್ಷಗಳಿಂದ ದುಡಿದಿದ್ರು. ಈಗ ನಿಮ್ಮ ಬಿಜೆಪಿಯಲ್ಲಿ ಯಾವ ರೀತಿ ಬಳಸ್ಕೋತೀರಾ ಅಂತ ಹೇಳಿ ಗುರುಪಾದ ಸ್ವಾಮಿ ಅವರು.
ನಾನು ಒಂದ್ ಮಾತು ಹೇಳಿದೆ, ಯಾವುದು ನಿರೀಕ್ಷೆ ಇಲ್ಲದೆ ಭಾರತೀಯ ಜನತಾ ಪಾರ್ಟಿ ಸೇರ್ತಾ ಇದ್ದಾರೆ. ಅವ್ರದೇ ಆದಂತ ಒಂದು ಶಕ್ತಿ ಇದೆ. ಹಾಗಾಗಿ ಆ ಶಕ್ತಿಯನ್ನ ಯಾವ ರೀತಿ ಪಕ್ಷಕ್ಕೆ ಉಪಯೋಗ ಪಡಿಸ್ಕೊಳ್ಬೇಕು. ಲೋಕಸಭಾ ಚುನಾವಣೆ ನಂತರದಲ್ಲಿ ನಾವು ಅವರು ಕೂತು ಚರ್ಚೆ ಮಾಡಿ ಅವರಿಗೆ ಒಂದು ಗೌರವ ಗೌರವ ಗೌರವವಾಗಿರ್ತಕ್ಕಂಥ ಒಂದು ಅವಕಾಶನ ಖಂಡಿತ ನಾವು ಮಾಡಿಕೊಡ್ತೇವೆ.
ಈಗ mysuru ಕೊಡಗು ಭಾಗದಲ್ಲಿ ಒಕ್ಕಲಿಗ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ತಾರೆ ಕಾಂಗ್ರೆಸ್ನವರು, ಯಾವ ರೀತಿ ನೀವು ಟಾಂಗ್ ಕೊಡಕ್ಕೆ ರೆಡಿ ಆಗಿದ್ದೀರಾ ಅಂತ?
ನೋಡ್ರಿ, ಯಾವುದೇ ಒಂದು ಸಮಾಜವನ್ನು ನಂಬಿಕೊಂಡು ಚುನಾವಣೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಒಕ್ಕಲಿಗರು, ವೀರಶೈವ ಲಿಂಗಾಯತರು, ದಲಿತರು, ಹಿಂದುಳಿದ ವರ್ಗಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಎಲ್ಲರೂ ಕೂಡ ಪಂಗಡದವರು ಕೂಡ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ರಾಜ್ಯದಲ್ಲಿ ಎಲ್ಲೇ ಹೋದ್ರೂ ಸಹ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ ಪರವಾಗಿ ಇವತ್ತು ಅಲೆ ತಾವು ನೋಡ್ತಾ ಇರ್ತಕ್ಕಂಥದ್ದು.
ಗ್ಯಾರಂಟಿ ಮುಂದೆ ಬಿಜೆಪಿ ಅವರು ಇರ್ಬೋದು, ಮೋದಿ ಹೆಸರು ನಡೆಯಲ್ಲ ಅನ್ನುವಂಥದ್ದು ಟೀಕೆಗಳಿವೆ ಸರ್.
ಯಾವುದೋ ಭ್ರಮೆನಲ್ಲಿದ್ದಾರೆ. ಬರುವಂತ ಮುಂದಿನ ತಿಂಗಳು ಮತ ಎಣಿಕೆ ಆದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಏನ್ ಸತ್ಯ ಅಂತ.
ಸರ್, ನಗರ ಸರ್, ಪ್ರಮುಖವಾಗಿ ನಗರದ ವಿಚಾರ ಸರ್. ಯಾಕಂದ್ರೆ ಸಾಮಾನ್ಯ ವ್ಯಕ್ತಿಗೆ ಒಂದೊಂದು ಟಿಕೆಟ್ ಅನ್ನು ಕೊಟ್ಟಿದ್ರೆ ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದಂತವ್ರು. ಕೆಲವೊಂದ್ ಕಡೆ ಒಂದು ಒಂದು ಒಂದೇ ಜಾತಿ ಪ್ಲೇ ಕಾರ್ಡ್ ನಲ್ಲಿ ಬಿಜೆಪಿ ಅವರು ಒಂದಷ್ಟು ಗೊಂದಲವನ್ನು ಸೃಷ್ಟಿ ಮಾಡ್ತಿದ್ದಾರೆ.
ಅಲ್ಲ, ನಿಮ್ಗೆ ಪುನರ್ಜನ್ಮ ಕೊಟ್ಟ ವರುಣಾ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿಗೆ ಲೀಡ್ ಬರುತ್ತಾ ಅಂತ ಅಂತ ಸರ್?
ನೀವು ಮತ ಎಣಿಕೆ ಆದ್ಮೇಲೆ ನಾನು ಅದಕ್ಕೆ ಉತ್ತರ ಕೊಡ್ತೇನೆ.
ಎಷ್ಟು ಸೀಟ್ ಗೆಲ್ಲೋ ನಿರೀಕ್ಷೆ ಇದೆ ಸರ್ ರಾಜ್ಯದಲ್ಲಿ?
ನಾವು ಯಾವುದೇ ಕ್ಷೇತ್ರದಲ್ಲಿ ಸೋ ಯಾವುದೇ ಕ್ಷೇತ್ರದಲ್ಲಿ ನಾವು ಗೆಲ್ಲೋದಿಲ್ಲ ಅಂತಕ್ಕಂಥ ವಾತಾವರಣ ಇಲ್ಲ. ಎಲ್ಲಾ ಕ್ಷೇತ್ರದಲ್ಲೂ ಗೆಲ್ತೀವಿ ಅಂತಕ್ಕಂಥ ವಾತಾವರಣ ಇದೆ. Thank you.
Sir, BJP ಪಕ್ಷದ ರಾಜ್ಯಾಧ್ಯಕ್ಷರು ತಮ್ಮ ಮನೆಗೆ ಭೇಟಿ ಕೊಟ್ಟಿದ್ರು. ಯಾಕೆ ಕಾರಣಕ್ಕೆ ಭೇಟಿ ಕೊಟ್ಟಿದ್ರು ಸರ್ ಇವತ್ತು? ಮೊದಲನೇದಾಗಿ
ಮೊದಲನೇದಾಗಿ ಈಗಾಗಲೇ ಎರಡು ಮೂರು ದಿನಗಳಿಂದ ನಾನು ಮತ್ತು ನಮ್ಮ ಬೆಂಬಲಿಗರ ಜೊತೆ ಮಾತಾಡಿ ನಮ್ಮ ಪಕ್ಷಕ್ಕೆ ಬನ್ನಿ, ನಮ್ಮ ಅಭ್ಯರ್ಥಿಗಳ ಸಹಾಯ ಮಾಡಿ ಅನ್ನೋ ಲೆಕ್ಕದಲ್ಲಿ ನಿಗದಿ ಅಂತ ನಮ್ಮ ಮನೆಗೆ ಬರೋ ಕಾರ್ಯಕ್ರಮ, ಪಕ್ಷಕ್ಕೆ ಸೇರ್ಪಡೆಗೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೋಸ್ಕರ ಬಂದು ಅವರು ನಮ್ಮನ್ನು ಕರ್ಕೊಂಡು ಹೋದರು. ಕರ್ಕೊಂಡೋಗಿ ಅಧಿಕೃತವಾಗಿ ಬಿ ಜೆ ಪಿ ಪಕ್ಷದ ಕಚೇರಿಯಲ್ಲಿ ನಾವು ಮತ್ತು ನಮ್ಮ ಬೆಂಬಲಿಗರೆಲ್ಲ ಪಾರ್ಟಿ ಸೇರಿದ್ದೀವಿ. ಪಕ್ಷದ ಅಭ್ಯರ್ಥಿಗಳಾದಂಥ ಬಾಲರಾಜು ಮತ್ತು ಯಡು ಯದುವೀರ್ ಒಡೆಯರವರಿಗೆ ನಮ್ಮ ಸಹಾಯನ ನಿರೀಕ್ಷೆ ಮಾಡಿದರು. ನಾವು ಮತ್ತು ನಮ್ಮ ಬೆಂಬಲಿಗರು ಸಾವಿರಾರು ಜನ ಇಡೀ ಎರಡೂ ಕ್ಷೇತ್ರದಲ್ಲಿ ಅವರು ಸಹಾಯ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ನಮ್ಮ ಕೋರ್ಕೊಂಡಿದ್ದಕ್ಕೆ ಅವರು ಇವತ್ತು ನಮ್ಮ ಮನೆಗೆ ಬಂದು ಭಾರಿ ಗೌರವಯುತವಾಗಿ ನಮ್ಮ ನಡೆಸ್ಕೊಂಡು ನಮ್ಮನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ.
ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನಲವತ್ತೈದು ವರ್ಷದಿಂದ ನಿಷ್ಠಾವಂತ ಕಾರ್ಯಕರ್ತರಾಗಿ ಸೇವೆ ಮಾಡಿದ್ದೀರಾ. ಯಾಕೆ ನೀವು ಪಕ್ಷ ತೊರೆದು ಬಿಜೆಪಿ ಸೇರ್ತಾರೆ ಸರ್? ಯಾವ ಕಾರಣಕ್ಕೆ? ಯಾಕೆ ಅಸಮಾಧಾನ ಆಯ್ತಾ ಏನು?
ಸರ್ಕಾರ ಬರೋದಕ್ಕೂ ಮೊದಲು ನಮ್ಮಂಥವ್ರನ್ನೆಲ್ಲರಿಗೂ ಪಕ್ಷದ ವತಿಯಿಂದ ಜವಾಬ್ದಾರಿ ಕೊಟ್ಟು ದುಡಿಸ್ಕೊಂತಾರೆ. ಸರ್ಕಾರ ಬಂದ ಮೇಲೆ ಗೌರವಯುತವಾಗಿ ನಡೆಸ್ಕೊಳ್ಳೋದಿರಲಿ, ಕೇವಲವಾಗಿ ಸರ್ಕಾರ ಏನು ಬಂದಿದೆ, ಸರ್ಕಾರ ಬಂದಂತ ನಡೆದ ಚುನಾವಣೆಗಳಲ್ಲಿ ಕಾರ್ಯಕರ್ತಗಳ ಬೆಲೆ ಇರಲ್ಲ. ಇವತ್ತು ನಾನು ಸಹ ಲೋಕಸಭಾ ಆಕಾಂಕ್ಷಿಯಾಗಿದ್ದೆ mysuru ಕೊಡಗು ಕ್ಷೇತ್ರಕ್ಕೆ. ಹದಿನಾಲ್ಕು ಜನ ಇದ್ವಿ. ಬೈರತಿ ಬಸವರಾಜ್ ಅವರು ಈ ಒಂದು ಕ್ಷೇತ್ರದ ಉಸ್ತುವಾರಿಯಾಗಿದ್ದರು.
ಚುನಾವಣೆ ಸಂದರ್ಭದಲ್ಲಿ ಎಷ್ಟು ಜನ ಇದೀರಿ ಅಂತ ಕೇಳೋಕೆ ಬಂದಂಥವ್ರು ಅಭ್ಯರ್ಥಿ ಹಾಕೋ ಸಂದರ್ಭದಲ್ಲಿ ಏನಕ್ಕೆ ನಿಮಗೆ ಕೊಡೋಕ್ಕಾಗಲ್ಲ, ಏನಕ್ಕೆ ಲಕ್ಷ್ಮಣ್ ಅವರು ಕೊಡ್ತೇನೆ ಅನ್ನೋ ವಿಚಾರನ ಯಾರನ್ನೂ ಕರೆದು ಚರ್ಚೆ ಮಾಡಲಿಲ್ಲ. ಏನೋ ಟಿಕೆಟ್ ಕೊಟ್ಟರು, ಪಾಪ ಅಭ್ಯರ್ಥಿಗಳು ನಮ್ಮ ಹತ್ರ ಬಂದರು, ನಾವು ಸಹಕಾರ ಮಾಡ್ತೀವಿ ಅಂತಂದ್ವಿ. ಅದು ಬಿಟ್ಟರೆ ಪಕ್ಷದ ಮುಖಂಡರುಗಳು ವ್ಯವಸ್ಥಿತವಾಗಿ ಪಕ್ಷದ ನೀತಿ ಹತ್ರ ಎಲ್ಲರನ್ನೂ ಕರೆದು ಗೌರವಯುತ ಮಾತನಾಡೋದ ಕೆಲಸ ಇವತ್ತವರೆಗೂ ಆಗಿರಲಿಲ್ಲ, ಆಗೋದು ಇಲ್ಲ. ನೆಗ್ಲಿಜೆನ್ಸು. ಸರ್ಕಾರ ಇದೆ, ನಾವು ಗೆದ್ದಿದ್ದೀವಿ, ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಜನ ಓಟ್ ಹಾಕ್ತಾರೆ, ಯಾವ ಲೀಡ್ ಇದ್ರೇನು, ಬಂದ್ರೇನು, ಹೋದ್ರೇನು ಅನ್ನೋ ಲೆಕ್ಕಕ್ಕೆ ಅಸಡ್ಡೆ ಮಾಡಿದ್ರು. ಆ ದೃಷ್ಟಿಯಿಂದ ನಮಗೆ ಬಿ ಜೆ ಪಿ ಪಕ್ಷದ ಮುಖಂಡರುಗಳು ನಮ್ಮನ್ನು ನಿರೀಕ್ಷೆ ಮಾಡಿದ್ರು. ಹಾಗಾಗಿ ನಮ್ಗೆ ಇಲ್ಲೇನು ಅರೆ ಅಪೇಕ್ಷೆ ಮಾಡಿಲ್ಲ, ನಮ್ಮ ಸ್ವಂತ ದುಡ್ಡಿನ ಖರ್ಚು ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಅಲ್ಲೂ ಇನ್ನೇನು ನಾವು ಎಕ್ಸ್ಪೆಕ್ಟ್ ಮಾಡ್ದೇನೆ, ಸರ್ಕಾರ ಇದ್ದರೂ ತಮೇನೆ ಬಿಟ್ಟು ಹೋಗಿದ್ದೀವಿ ಅಂದರೆ ಸರ್ಕಾರ ಇಲ್ಲದ ಕಡೆ ಇನ್ನೇ ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತೀವಿ? ಸಂಘಟನೆ. ಮೋದಿಯವರ ಮೂರನೇ ಅವಧಿಗೆ ಪ್ರಧಾನಮಂತ್ರಿ ಆಗುವ ಮಾಡುವ ಉದ್ದೇಶದಿಂದ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ತೊಂಬತ್ತಾರನೇ ಇಸ್ವಿನಲ್ಲಿ ಅಭ್ಯರ್ಥಿಯಾಗಿದ್ದರು. ಆವಾಗ ನಾನು ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ. ಅವರು ಗೆದ್ದ ನಂತರ ಅನೇಕ ನಮಗೆ ಗೌರವಯುತವಾದಂಥ ಕೆಲಸಗಳನ್ನು ಮಾಡಿಕೊಟ್ರು. ಅವ್ರ ಗೆಲುವಿಗೆ ನಾವು ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ದುಡಿದಿದ್ದೆ. ಸೊ ಹಾಗಾಗಿ ಅವ್ರ ಮಗ ಇವತ್ತು ಅಭ್ಯರ್ಥಿಯಾಗಿದ್ದಾರೆ. ಅವರಿಗೆ ನಮ್ಮ ಹಳ್ಳಿಲಿ ಸೇವೆ ಮಾಡೋಣ, ನನ್ನ ಜೊತೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಚಾಮರಾಜನಗರ ಜಿಲ್ಲೆ ಇದ್ದಂಥ ಬಾಲರಾಜ್ ಅವರಿಗೆ ನಮ್ಮಿಂದ ಒಂದಷ್ಟು ಮತಗಳು ಬಂದರೆ ಅವ್ರ ಗೆಲುವಿಗೆ ಕಾರಣ ಆಗೋಣ, ನಾವು ನಮ್ಮ ಸ್ನೇಹಿತರು ಅಂತೇಳಿ ರಾಜ್ಯಾಧ್ಯಕ್ಷರ ಜೊತೆಗೆ ಅವರ ನಾಯಕತ್ವ ನಂಬಿ ಪಕ್ಷಕ್ಕೆ ಸೇರ್ಪಡೆ ಆಗಿದೆ.
ಇಲ್ಲೇನಾದ್ರು ಗೆದ್ದಂತ ಪಕ್ಷದಲ್ಲಿ ನಿಮ್ಗೆ ಉನ್ನತ ಸ್ಥಾನ ಮಟ್ಟ ಕೊಡ್ತೀರ ಅನ್ನೋ ನಿರೀಕ್ಷೆ ಏನಾದ್ರು ಇದೆ ತಾವು?
ಅಭ್ಯರ್ಥಿಗಳು ಗೆದ್ದಾಗ ಸರ್ಕಾರ ಇರಲ್ಲ, ಎಂ ಪಿ ಆಗಿ ಗೆಲ್ತಾರೆ, ಸರ್ಕಾರ ಇರಲ್ಲ, ಸರ್ಕಾರ ಕಾಂಗ್ರೆಸ್ ಇರೋದು. ಇನ್ನು ನಾಲ್ಕು ವರ್ಷಕ್ಕೆ ಚುನಾವಣೆ ಇರೋದು. ನಾವಿಲ್ಲಿ ಸಂಘಟನೆ ದೃಷ್ಟಿಯಿಂದ ನಮ್ಮ ಜವಾಬ್ದಾರಿ ಕೊಡ್ತಾರೆ.
ಅಂದ್ರೆ
ನಮ್ಮನ್ನ ನಮ್ಮ ಹಿರಿತನನ ನಮ್ಮ ಏನಿದೆ ಅದನ್ನ ಬಳಸ್ಕೊಳ್ಳೋದಕ್ಕೆ ಸೂಕ್ತವಾದ ಸ್ಥಾನಮಾನವನ್ನು ನಮ್ಮ ಜೊತೆ ಚರ್ಚೆ ಮಾಡಿ ನಾನೇನು ಕೇಳ್ತೀನಿ, ನಮ್ಮ ಬೆಂಬಲ ಏನೇನು ಕೇಳ್ತೀನಿ ಅದನ್ನು ಕೊಡೋಕ್ಕೆ ನಾನು ತಯಾರಿದ್ದೀನಿ ಅಂತ ರಾಜ್ಯಾಧ್ಯಕ್ಷರು ಭರವಸೆ ಕೊಟ್ಟಿದ್ದಾರೆ.
ಯಾಕಂದ್ರೆ ಈಗಾಗಲೇ ಅವ್ರಿಗೆ ಜಿಲ್ಲಾ ಪಂಚಾಯತಿ ಇದರಲ್ಲಿ ಉನ್ನತ ಸ್ಥಾನ ಮಟ್ಟ ಕೊಟ್ಟಿದ್ರು, ಈಗ ನಿಗಮ ಮಂಡಳಿ ಕೊಟ್ಟಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸ್ಕೊಂಡು ಪಕ್ಷಕ್ಕೆ ಹೋಗ್ತಾ ಇದಾರೆ ಅನ್ನೋ ವಿಚಾರ.
ಹೇಳೇ ಇಲ್ವಲ್ಲ ನಾನು ಅದನ್ನು, ಎಲ್ಲೂ ಹೇಳಿಲ್ಲ ಅದನ್ನು. ನಿಗಮ ಮಂಡಳಿ ನಾನು ಕೇಳಿದ್ದೀನಿ, ನಿಗಮ ಮಂಡಳಿ ಕೊಟ್ಟಿಲ್ಲ ಅಂತ ನಾನು ಎಲ್ಲೂ ಹೇಳಿಲ್ಲ. ಜಿಲ್ಲಾ ಪರಿಷತ್ ವಿಧಿ ಇಲ್ಲ ಕೊಡ್ತೀರಾ, ಕೋಟಿಗಟ್ಟಲೆ ಕಳ್ಕೊಂಡಿದ್ದೀವಿ ಜಿಲ್ಲಾ ಪರಿಷತ್ ನಿಂತ್ಕೊಂಡು. ಜಿಲ್ಲಾ ಪರಿಷತ್ ನಮ್ಗೆ ಕೊಡಿ ಏನು ಕೇಳಲ್ಲ, ಬೇಕು ಅಂತ ನಮ್ಗೆ ಹಾಕ್ತೀರಾ. ಜನರಲ್ ಆಗಿರುತ್ತೆ, ಕಾಂಗ್ರೆಸ್ ಅಲ್ಲಿ ನಿಂತ್ಕೊಳ್ಳೋಕೆ ನಿಮ್ಗೆ ಅಭ್ಯರ್ಥಿ ಇಡಲ್ಲ, ಅದಕ್ಕೆ ಹಾಕಿರ್ತೀರಾ. ಒಂದು ಕೋಟಿ ಖರ್ಚಾಗ್ತದೆ. ನಿಂತ್ಕೊಂಡು ಒಂದು ನನ್ನ ಮೂರು ಎಕರೆ ಹೊಲ ಮಾರ್ಕೊಂಡಿದ್ದೀನಿ ಹದಿನಾರಲ್ಲಿ ಜಿಲ್ಲಾ ಪರಿಷತ್ ನಿಂತ್ಕೊಂಡು. ಜಿಲ್ಲಾ ಪರಿಷತ್ ಕೊಡೋದೇನು ದೊಡ್ಡದಲ್ಲ ನಮ್ಮ ಸೀನಿಯಾರಿಟಿಗೆ. ನಮಗಿನ್ನ ಕಮ್ಮಿ ಇರೋ ನಿಮ್ಮ ಮಕ್ಕಳುಗಳೇ ಏನಾಗಿದ್ದಾರೆ, ಎಮ್ ಎಲ್ ಎ ಮಂತ್ರಿಗಳಾಗಿದ್ದಾರೆ, ಅವ್ರೇನಾಗಿದ್ರು?
ಪಕ್ಷದಲ್ಲಿ ಏನೂ ಇಲ್ದೇನೆ ಎಮ್ ಎಲ್ ಎಗಳಾಗಿದ್ದೀರಿ, ಎಂ ಪಿ ಅಭ್ಯರ್ಥಿಗಳಾಗಿದ್ದೀರಿ, ನಿಗಮ ಮಂಡಳಿ ಚೇರ್ಮನ್ ಆಗಿದ್ದೀರಿ. ಕಾಂಗ್ರೆಸ್ ಪಕ್ಷದ ಏನು ಅಂತ ನಿಮ್ ಕೊಡುಗೆ ಇಲ್ಲ. ಅವ್ರಿಗೆಲ್ಲ ಅಧಿಕಾರ ಸಿಕ್ಕಿಲ್ವಾ?
ಯಾಕೆ ಸರ್ ಈಗ ನಿಷ್ಠಾವಂತ ಕಾರ್ಯಕರ್ತನ ಕಡೆಗಣಿಸ್ತದೆ ಪಕ್ಷ, ಕಾಂಗ್ರೆಸ್ ಪಕ್ಷ?
ನಿಷ್ಠಾವಂತ ಕಾರ್ಯಕರ್ತರಿಗೆ ಪರಿಗಣಿಸ್ತಾರೋ ಏನೋ ಅಂತ ನಮಗೆ ಗೊತ್ತಿಲ್ಲ, ನಮ್ಮನ್ನು ಕಡೆಗಣಿಸಿದ್ದಾರೆ ಅಷ್ಟೇ.
ಒಟ್ಟಾರೆಯಾಗಿ ನಿಮ್ ನಿಲುವು ಕೊನೆಯದಾಗಿ ಏನ್ ಹೇಳ?
ನಮ್ಮ ನಿಲುವು ನಮ್ಮ ಜೀವನ ಪರ್ಯಂತ ಬಿಜೆಪಿನಲ್ಲಿ ನಮ್ಮ ರಾಜಕೀಯದ ಅಂತ್ಯವನ್ನು ಮಾಡಿಕೊಳ್ಳುವಂಥದ್ದೇ ನನ್ನ ಸ್ಪಷ್ಟವಾದ ನಿಲುವು.
ಈಗ ಪ್ರಚಾರ,
ಅಧಿಕಾರ ಸಿಕ್ಲಿ, ಅಧಿಕಾರ ಸಿಗದೇ ಇರಲಿ, ಸ್ಥಾನಮಾನ ಕೊಡ್ಲಿ ಕೊಡದೇ ಇರಲಿ, ಅಲ್ಲೂ ನಲ್ವತ್ತು ವರ್ಷದಿಂದ ದುಡಿದ್ಬಿಟ್ಟು ಆಫ್ಟರ್ ಆಲ್ ಜಿಲ್ಲಾ ಪರಿಷತ್ ಯಾವ ಮಹಾ. ನಿನ್ನೆ ಮೊನ್ನೆ ಬಂದವರಿಗೆಲ್ಲ ನೀವು ಎಮ್ ಎಲ್ ಸಿ ಕೊಡ್ತೀರಿ, ಚೇರ್ಮನ್ಗಳು ಕೊಡ್ತೀರಿ, ಎಂ ಪಿ ಟಿಕೆಟ್ ಕೊಡ್ತೀರಿ. ಇಪ್ಪತ್ತಾರು ಇಪ್ಪತ್ತೆಂಟು ವರ್ಷದವ್ರಿಗೆ ಎಂ ಪಿ ಟಿಕೆಟ್ ಕೊಟ್ಟಿದ್ದೀರಿ. ಅರವತ್ತೈದು ವರ್ಷದವ್ರಿಗೆ ಒಂದು ಜಿಲ್ಲಾ ಪರಿಷತ್ ಕೊಡೋ ಮಾತಾಡ್ದ ನಿಮ್ದು. ವಿಧಿ ಇಲ್ಲದೆ ಕೊಡ್ತೀರಿ, ಅಭ್ಯರ್ಥಿಗಳಿಲ್ಲದೆ ಕೊಡ್ತೀರಾ ಅಷ್ಟೇ.
ಈಗ ಅಭ್ಯರ್ಥಿ ಪರವಾಗಿ ನೀವು ಬಿಜೆಪಿ ಅಭ್ಯರ್ಥಿ ಪರವಾಗಿ ಪ್ರಚಾರಕ್ಕೆ ಹೋಗ್ತೀರಾ ನಾಳೆಯಿಂದ ಅಂತ? ಈಗ ಪಕ್ಷಕ್ಕೆ ಸೇರ್ಪಡೆ ಆಗಿದೆ ಇವತ್ತು.
ಪಕ್ಷ ಸೇರ್ಪಡೆಯಾಗಿದೆ. ನಾನು ನನ್ನ ತಂಡ ನಾಳೆಯಿಂದನೇ ಕೊನೆ ಇಪ್ಪತ್ತ ಮೂರನೇ ತಾರೀಕು ಚುನಾವಣೆ ಪ್ರಕ್ರಿಯೆ ಮುಗಿಯೋವರೆಗೂ ನಾವು ಪಕ್ಷದಲ್ಲಿ ಪಕ್ಷದ ಅಭ್ಯರ್ಥಿ ಪರ ಯಾವ ವಿಧವಾದ ಅಪೇಕ್ಷೆ ಇಲ್ದೇನೆ ನಮ್ಮ ಸ್ವಂತ ದುಡ್ಡಿನಿಂದ ನಮ್ಮ ಸಮಯವನ್ನು ನೀಡಿ ನಮ್ಮ ಮತವನ್ನು ಕೊಡೋಕೆ ಪ್ರಯತ್ನ ಪಟ್ಟು ನಾವು ಕೊಡ್ತೀವಿ.
Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.